Kisan Vani. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತರ ಕಲ್ಯಾಣ ಮಂತ್ರಾಲಯ.
ಕರಿಯತ್ತ ಕಾಳಿಂಗ, ಕರಿಯತ್ತ ಮಾಲಿಂಗ, ಸರಸರ ಜಟ್ಟಿ ಕಾಲಂಗ ಹರಳು.
Kisan Vani ಕೇಳುತ್ತಿರುವ ರೈತ ಬಾಂಧವರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಕಿಸಾನ್ ವಾಣಿಯಲ್ಲಿ ನೀವು ಕೇಳಲಿದ್ದೀರಿ ದೇವದುರ್ಗ ತಾಲೂಕಿನ ಚೀನಾನಾಯಕ್ ತಾಂಡದ ಗನ್ನಪ್ಪ ಅವರ ಕೃಷಿ ಮತ್ತು ತರಕಾರಿ ಮಾರಾಟದ ಅನುಭವಗಳು, ಹವಾಮಾನ ವರದಿ ಹಾಗೂ ಹವಾಮಾನಾಧಾರಿತ ಕೃಷಿ ಸಲಹೆಗಳು, ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಈಗ ಕೇಳಿ ದೇವದುರ್ಗ ತಾಲೂಕಿನ ಚೀನಾನಾಯಕ್ ತಾಂಡದ ಗನ್ನಪ್ಪ ಅವರ ಕೃಷಿ ಮತ್ತು ತರಕಾರಿ ಮಾರಾಟದ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರ, ಇವತ್ತಿನ ನಮ್ಮ ರೈತರ ಕಾರ್ಯಕ್ರಮದಲ್ಲಿ ಹಿರಿಯ ರೈತರು ಸುಮಾರು ವರ್ಷಗಳಿಂದ ಒಕ್ಕಲ್ತನವನ್ನ ಮಾಡಿ ಈಗ ಸಂಧ್ಯಾಕಾಲದಲ್ಲಿದ್ದಾರೆ. ಈಗ ಇವರು ತಮ್ಮ ಕೃಷಿ ಭೂಮಿಯನ್ನ ತಮ್ಮ ಮಕ್ಕಳಿಗೆ ಬಿಟ್ಕೊಟ್ಟು ಈಗ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಅವರು ನಮ್ಮ ಅರಕೇರಿ ಒಂದು ತರಕಾರಿ ಮಾರುಕಟ್ಟೆ ಆಗಿರ್ಬೋದು, ಸಿರವಾರ ಆಗಿರ್ಬೋದು, ದೇವದುರ್ಗ ಆಗಿರ್ಬೋದು, ಹೀಗೆ ವಿವಿಧ ಒಂದು ತರಕಾರಿಗಳನ್ನ ಮಾರ್ತಿದ್ದಾರೆ. ಅಂತಂದ್ರೆ ಸಂತೆಗಳಲ್ಲಿ ಬೇರೆ ರೀತಿಯ ರೈತರಿಂದ ಒಂದು ಖರೀದಿಯನ್ನ ಮಾಡಿ ಇವರು ಮಾರಾಟವನ್ನ ಮಾಡ್ತಾ ತಮ್ಮ ಒಂದು ಸ್ವಾವಲಂಬಿ ಬದುಕನ್ನ ನಡೆಸ್ತಿದ್ದಾರೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಹಿರಿಯರು ಒಕ್ಕಲ್ತನವನ್ನ ಮಾಡ್ತಿರ್ಬೇಕಾದ್ರೆ ಚೆನ್ನಾಗಿ ದುಡಿತಾರೆ, ಕೃಷಿಯನ್ನ ಮಾಡ್ತಾರೆ. ವಯಸ್ಸಾದ್ಮೇಲೆ ಮಕ್ಕಳನ್ನ ಕೇಳೋದು, ಮಕ್ಕಳ ಮೇಲೆ ಅವಲಂಬನೆ ಆಗೋದು ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಸ್ವಾಭಿಮಾನಿ ಹಿರಿಯರು ಅವರು ತಮ್ಮ ವಿಚಾರಗಳನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರ ಜೊತೆ ಹಂಚಿಕೊಳ್ತಿದ್ದಾರೆ. ಆ ದೇವದುರ್ಗ ತಾಲೂಕಿನ ಅರಕೇರಿ ಹೋಬಳಿಯ ಚೀನಾನಾಯಕ ತಾಂಡದ ಗನ್ನಪ್ಪ ಅವರು, ಅವರಿಂದ ಮಾಹಿತಿನ ತಿಳ್ಕೊಳ್ಳೋಣ. ಗನ್ನಪ್ಪ ಅವರು, ಈಗ ನಿಮ್ಗೆ ಅಂದಾಜು ವಯಸ್ಸು ಎಷ್ಟ್ರಿ?
ಎಪ್ಪತ್ತಿರ್ಬೋದು.
ಎಪ್ಪತ್ತಿರಬಹುದು ನೋಡ್ರಿ. ಮತ್ತ ನೀವು ಅವಾಗಿನ ಕಾಲದಿಂದನೂ ಕೂಡ ಏನು ಸಾಲಿಗಿಲಿ ಓದಿರಿ ಅವಾಗಿನ ಕಾಲದಾಗ?
ಸಾಲಿ ಓದಿಲ್ಲ, ಗಳೆಯೋ ಕೆಲಸ ಮಾಡೀವಿ, ಭೂಮಿ ಮಾಡೀವಿ, ಆದ್ರೆ ಕೂಲಿಕಾರ ಮಾಡೀವಿ, ಅದು ಎಲ್ಲ ಮಾಡಿ ಲಾಸ್ಟಿಗೆ ವ್ಯವಹಾರ ಮಾಡೀವಿ.
ಹ್ಮ್
ವ್ಯವಹಾರ ಮಾಡಿದ್ರೆ ಆಯ್ತು, ಅಲ್ಲಿದ್ದ ಮಾಡ್ಕೊಂತೆಲ್ಲ ಮೂರ್ ಸಂತಿ ಮಾಡೀವಿ.
ಹ್ಮ್
ದೇವದುರ್ಗ, ಸಿರವಾರ, ಅರಕೇರ, ಗಲಗ್ ಮೂರ್ ನಾಲ್ಕು ಸಂತಿ ಮಾಡಕತ್ತೀವಿ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಎಲ್ಲ ವರ್ಷ ಆರಾಮ್ಸೆ ಇದ್ದೀವಿ, ಹಂಗೆ ನಡ್ತಾ ಇದ್ದೀವಿ, ನಾವು ಚೆನ್ನಾಗಿ ಇದ್ದೀವಿ.
ಗಣಪ ಅವ್ರೀಗ ಎಪ್ಪತ್ತು ವರ್ಷ ವಯಸ್ಸು ನಿಮ್ಗೆ. ಯಾಕಂತಂದ್ರೆ ಈಗ ಆರಾಮಾಗಿ ನೆಮ್ಮದಿಯಿಂದ ಗಿಡದ ಬುಡ ಕೂತ್ಕೊಂಡು ಚೆನ್ನಾಗಿ ಮೊಮ್ಮಕ್ಕಳನ್ನ ಆಟ ಆಡಿಸುವಂತಹ ಒಂದು ವಯಸ್ಸು. ಯಾಕ್ರಿ ಇನ್ನೂ ದುಡಿಬೇಕು, ಇನ್ನೂ ಕೆಲಸ ಮಾಡ್ಬೇಕು, ಇನ್ನೂ ದುಡಿಬೇಕು, ಇನ್ನೂ ಯಾಕೆ ನಿಮ್ಗೆ ಹಿಂಗ ಅನಿಸ್ತದ?
ಅದೇ ದುಡ್ಕಿ ನಾವು ಮಾಡ್ಕೆ ಬಂದೀವಿ, ಅದ್ ಬಿಡಕ್ ಆಗಲ್ಲ, ಹಂಗೆ ನಡ್ಸ್ಬೇಕಂತ ನಮ್ಗೆ ಮುಂದಕ್ಕ ಕುಂತ್ರೆ ಒಂದ್ ನೋವು ಬ್ಯಾನಿ ಆಗದು ಜನ್ಮಕ್ಕ, ಮತ್ತೆ ಓಡಾಡಿದ್ರೆ ಸ್ವಲ್ಪ ಹರವು ಆರಾಮ್ ಇರ್ತೀವಿ.
ಹ್ಮ್
ಅದಕ್ಕೆ ನಾನು ಸುಮ್ಮನೆ ತಿರ್ಗಾಡ್ತೀವ್ರಿ ಇನ್ನ ಒಂದ್ ಸ್ವಲ್ಪ ನಾಲ್ಕು ದಿನ.
ಈಗ ನಿಮ್ದು ಕೃಷಿ ಭೂಮಿ ಎಷ್ಟು ಎಕರೆ ಇತ್ರಿ ನಮ್ದು ನಿಮ್ ತಂದೆಯ ಕಾಲದ್ದು?
ಆ ನಮ್ ತಂದೆ ಕಾಲದ ಭೂಮಿ ಇಲ್ರಿ, ನಾನೇ ಕಳ್ಸೀನಿ ಒಂದ್ ಎಕರೆ ಎರಡು ಎಕರೆ ಅಷ್ಟಕ್ಕಾಗಿ ನಾವು ಐದ್ ನಾಲ್ಕು ಮಂದಿ ಮಕ್ಕಳ ಹಂಗಾಗಿ ಹೊರ್ಕೆ ಅಂತ ಬಂದೀವಿ.
ಹ್ಮ್ ಈಗ ನಿಮ್ದು ತಂದೆಯ ಕಾಲದ ನಿಮ್ಗ ನಿಮ್ಗೇನು ಭೂಮಿ ಬರ್ಲಿಲ್ಲ, ಪಿತ್ರಾರ್ಜಿತ ಆಸ್ತಿ?
ಆ ನಮ್ ತಂದೆ ಭೂಮಿ ಮಾಡಿಲ್ಲ, ಒಂದ್ ಒಂದ್ ಮನಿ ಮಾಡಿಲ್ಲ, ಒಂದ್ ಏನೇನೇ ಮಾಡಿಲ್ಲ.
ಹ್ಮ್
ನಾವು ದುಡುಕಿ ಮಾಡ್ಕೊಂಡು ಒಂದೊಂದ್ ಎರಡು ಭೂಮಿ ಕೈ ಎಕರೆ ಭೂಮಿ ತಗೊಂಡ್ವಿ ಅಷ್ಟೇ.
ಅದ್ ಹೆಂಗ್ ಆಯ್ತ್ರಿ ನೋಡ್ರಿ, ಈಗಿನ ಕಾಲದಾಗ ಎರಡ್ ಎಕರೆ ಭೂಮಿ ಖರೀದಿ ಮಾಡ್ಬೇಕಪ್ಪ ಅಂತಂದ್ರ ಬಹಳಷ್ಟು ಕಷ್ಟದ ಕೆಲಸ.
ಹೌದ್ರಿ, ಅದ್ ಮಾಡ್ದನ ಹಂಗೆ ಮಾಡ್ಕೆ ಬಂದೀವಿ. ಮತ್ತೆ ದೇವ್ರ ಹಂಗೆ ಮಾಡೋಣ. ಈಗ ಏನಿಲ್ಲ, ನಮ್ ಕಷ್ಟ ಬೆಷ್ಟ ಬಹಳ ಕಷ್ಟ ಐತ್ರಿ. ಈಗ ಸ್ವಲ್ಪ ವ್ಯವಹಾರ ಮಾಡ್ತಿಲ್ಲ, ಸ್ವಲ್ಪ ಚೆನ್ನಾಗೈತಿ.
ಈಗ ಎರಡ್ ಎಕರೆ ಭೂಮಿ ಮಾಡಿದ್ರಪ್ಪ ಅಂತಂದ್ರ ಅವಾಗ ಹೆಂಗ್ ಬಿಸ್ನೆಸ್ ಮಾಡಿದ್ರ ಅಥವಾ ಕೂಲಿ ಮೇಲೆ ಹೊಲ ಮಾಡಿದ್ರ ಹೆಂಗ್ ಮಾಡಿದ್ರಿ?
ಕೂಲಿ ಮ್ಯಾಗ ಹೊಲ ಮಾಡೀವ್ರಿ, ಕೂಲಿ ದುಡ್ದು ಹೊಲ ಮಾಡಿ ಒಂದು ಏನಾಗ್ಲಿ ಒಂದು ಸು ಒಂದ್ ಚೀಲ ಜೋಳ ಒಂದ್ ನಾಲ್ಕು ರೂಪಾಯಿ ಆಗಿದ್ರೆ ಆಯ್ತು, ಇಲ್ಲಿಕ್ಕಿಲ್ಲ ಕೂಲಿ ಮಾಡಿ ಬದುಕಿವಿ.
ಹ್ಮ್ ಹ್ಮ್ ಓಹೋ.
ಹ್ಮ್
ಅಂದ್ರೆ ಈಗ ನೀವು ಇನ್ನೊಬ್ಬರ ಹೊಲದಲ್ಲಿ ದುಡಿದು ಕೂಲಿ ಮಾಡಿ ನೀವು ಅದನ್ನೇ ಉಳಿಸಿಕೊಂಡು ಎರಡ್ ಎಕರೆ ಭೂಮಿಯನ್ನ ಖರೀದಿ ಮಾಡಿರಿ.
ಖರೀದಿ ಮಾಡಿ ಎಲ್ಲ ಖರೀದಿ ಮಾಡಿ ಹಂಗ ಮಾಡಿ ಖರೀದಿ ಮಾಡೀವಿ.
ಎಷ್ಟು ಬಿತ್ತಿರೋದು ಎರಡ್ ಎಕರೆ ಭೂಮಿ, ಒಂದ್ ಎಕರೆ ಭೂಮಿ ಅವಾಗಿನ ಕಾಲದಲ್ಲಿ ನೀವು ತಗೊಂಡ ಎಷ್ಟು ವರ್ಷದ ಹಿಂದಿನ ಮಾತಿದು?
ಇಲ್ರಿ ನೋಡ್ರಿ, ಈಗ ಐವತ್ತು ಅರವತ್ತು ಮುಂದ ಮುಂದ ನಾವ್ ಸಣ್ಣ ಬೇಕಾ ತಗೊಂಡಿವ್ರಿ.
ಹ್ಮ್ ಹಾ
ಈಗ ಏನಾದ್ರೆ ಈಗ ಎಪ್ಪತ್ತು ವರ್ಷ ಆಗಿತ್ತದ್ರಿ, ಅಲ್ಲಿದ್ದ ಮುಂದೆ ನಡ್ಕೆ ಅಂತ ಬಂದೀವಿ.
ಈಗ ಐವತ್ತು ವರ್ಷದ ಹಿಂದ ಎರಡ್ ಎಕರೆ ಭೂಮಿ ಖರೀದಿ ಮಾಡಿದ್ರಿ, ಎಷ್ಟು ಬಿತ್ತರಿ ನಿಮ್ಗೆ ರೇಟ್ ಅದು?
ಹಾ, ಐವತ್ತು ಅದೇನ್ರಿ ಅವಾಗ ಹತ್ತು ಸಾವಿರ ಹದಿನೈದು ಸಾವಿರ ಅಷ್ಟೇ,
ಹ್ಮ್ ಅದು ದೊಡ್ಡ ರೊಕ್ಕ ಅವಾಗಿನ ಕಾಲದಾಗ.
ದೊಡ್ಡ ರೊಕ್ಕ ರೀ.
ಹ್ಮ್
ಈ ಕಾಲಕ್ಕ ಆರು ಆರು ಲಕ್ಷ ಏಳು ಎಂಟು ಲಕ್ಷ ಹತ್ತು ಲಕ್ಷ ರೂಪಾಯಿ ಈಗ
ಹ್ಮ್ ಹ್ಮ್ ಅದೇನು ಒಣ ಭೂಮಿ, ನೀರಾವರಿ ಇಲ್ಲ?
ಒಣಭೂಮಿ. ಇಲ್ಲ ಇಲ್ಲ, ಹ್ಮ್
ಹಾ ಅದಕ್ಕೆ ಮತ್ತೆ ಏನಾದ್ರು ಈಗ ಬೋರ್ ಹಾಕ್ಸಿ ತರಕಾರಿ ಮಾಡ್ಕೊಂಡು ಏನಾದ್ರು ಮಾಡ್ಬೋದಲ್ಲ?
ಮಾಡ್ಬೋದ್ರಿ. ಈಗ ಕೂಲಿ ಕಾರ ಅವ್ರು ಕೊಡ್ಬೇಕು, ಅವ್ರು ಬೆಳೆದು ಬೆಳೆದು ಇಲ್ಲಕ್ಕಿಲ್ಲ, ಹಂಗಾಗ್ಯದ.
ಹ್ಮ್ ಏನೇನ್ ಬೆಳೆದ್ರಿ ಯಾವಾಗ ನೀವು ಎರಡು ಎಕರೆ ಭೂಮಿಗೆ?
ಅವಾಗೇನ್ರಿ ಮತ್ತೆ ಶೇಂಗಾ, ಸಜ್ಜಿ, ಮತ್ತೆ ಹಂಗೆ ಯಾವ್ದನ್ನ ಕಾಯಿ ಪಲ್ಯ ಹಾಕೋದು ಎಲ್ಲ ಲಾಸ್ ಏನಿಲ್ಲ, ಕೂಲಿಯವ್ರಿಗೆ ಆಗಲ್ಲ.
ಹ್ಮ್ ಹೌದು. ಹ್ಮ್
ಅಷ್ಟು ಲಾಸ್ ಮಾಡಿ ಇದು ಯಾವಾಗ್ಲಿಂದ ನಾವು ಸ್ವಲ್ಪ ಉದ್ಧಾರ ಆಗಿ ಬಂದೀವಿ.
ಹ್ಮ್ ಈಗ ನೀವು ತರಕಾರಿ ಮಾರ್ತೀರಿ, ಬೇರೆ ಬೇರೆ ಸಂತೆಗಳಲ್ಲಿ ಹೋಗ್ತೀರಿ, ಮುಂಜಾನೆಯಿಂದ ಸಾಯಂಕಾಲ ತನಕ ನೀವು ತರಕಾರಿ ಮಾಡ್ತೀರಿ.
ಹ್ಮ್
ಈಗ ತರಕಾರಿ ಮಾರೋದು ಹೆಂಗ್ರಿ ನಿಮ್ಮ ಕೆಲಸ? ಅಲ್ಲಿ ಜಾಗ ಗೀಗ ಹೆಂಗ್ ಮಾಡ್ತೀರಿ ಎಲ್ಲ ಅನುಕೂಲ?
ಆ ಜಾಗ ಅನುಕೂಲ ಮಾಡ್ಕೊಂಡ್ರಿ ನಾವು ಜಾಗಕ್ಕ ಎಪ್ಪತ್ತು ರೂಪಾಯಿ ಅವು ಟ್ಯಾಕ್ಸ್ ಕಟ್ಬೇಕ್ರಿ, ಮಾಲ್ ಹಾಕ್ಕೊಂಡು ಕುದಿರ್ಬೇಕು.
ಹ್ಮ್ ಅಂದ್ರೆ ಪ್ರತಿ ಸಂತಿಗೆ ಎಪ್ಪತ್ತು ರೂಪಾಯಿ ಅಲ್ಲಿ ಟ್ಯಾಕ್ಸಿ ಕೊಡ್ಬೇಕು ಮುನ್ಸಿಪಾಲ್ಟಿಗೆ.
ಟ್ಯಾಕ್ಸ್ ಟ್ಯಾಕ್ಸ್ ಕೊಡ್ಬೇಕು, ಮುನ್ಸಿಪಾಲ್ಟಿ ಕೊಡ್ಬೇಕು.
ಹ್ಮ್
ಕೊಟ್ಟ ಮೇಲೆ ಆಮೇಲೆ ನಮ್ಗೆ ಏನು ಉಳ್ದದ್ದು ನಾವು ಮಾಡ್ಕೊಂಡು ಮನೆಗೆ ಬರ್ಬೇಕು.
ಅಂದ್ರೆ ಅದು ಜಾಗ ನಿಮ್ಗೆ ಫಿಕ್ಸಾ?
ಫಿಕ್ಸ್ ರೀ.
ಪ್ರತಿ ವಾರ ನೀವು ಅದೇ ಜಾಗ ಹೋಗಿ ಕೊಡ್ಬೇಕು.
ಅದೇ ಅದೇ ಜಾಗ ಕುದಿರ್ಬೇಕು, ಅದೇ ಜಾಗ ಕುಡ್ಬೇಕು.
ಹ್ಮ್ ಹ್ಮ್ ಅಂದ್ರೆ ತರಕಾರಿಗಳನ್ನ ಎಲ್ಲಿಂದ ಖರೀದಿ ಮಾಡ್ತೀರಿ? ಏನೇನ್ ತರಕಾರಿಗಳನ್ನ ತಗೋತೀರಿ?
ನಾವ್ರಿ ಆಲೂಗಡ್ಡೆ, ಮೆಣಸಿನ್ಕಾಯಿ, ಟಮಾಟ, ಅಲ್ಲಿ ಚವಳೆಕಾಯಿ, ಬಿನೀಸು ಎಲ್ಲ ವಸ್ತು ನೋಡಿ ನೋಡಿ ಮಾಡ್ತೀವಿ ರೀ.
ಹ್ಮ್ ಹ್ಮ್
ಹಾ, ಉಳ್ಳಾಗಡ್ಡಿ ಎಲ್ಲ ಮಾಡ್ತೀವಿ.
ಈಗ ಸಂತೆ ಜೊತೆ ನೀವು ಎಪ್ಪತ್ತು ವರ್ಷ ಆಯ್ತು, ನೀವು ಒಬ್ಬರೇ ಹೋಗ್ತೀರಾ ಅಥವಾ ನಿಮ್ ಜೊತೆ ಯಾರಾದ್ರೂ ಕರ್ಕೊಂಡು ಹೋಗ್ತೀರಿ?
ಆ ಮೊದಲ ಮೊದಲ ಮುದಕ್ಕಿ ಇದ್ಲರಿ, ಅವು ಸರಿ ಮಾಡಿ ಏನಿಲ್ಲ ನಾವು ಒಬ್ಬ ಹೋಗತ್ತೀನಿ ರೀ.
ಮತ್ತೆ ಎತ್ತಳೋದು, ಮತ್ತೆ ಪುಟ್ಟಿ ಹಾಕೋದು, ಕುಂಪಿ ಹಾಕೋದು, ತೂಕ ಮಾಡೋದು, ರೊಕ್ಕಿಸ್ಕೊಳ್ಳೋದು, ಇವೆಲ್ಲ ನಿಮಗೆ ತೊಂದರೆ ಆಗ್ತದಲ್ಲ?
ನಾವೇ ನಾವೇ ಇಲ್ದೆ ಮತ್ತೆ ಹಂಗೆ ಮತ್ತೆ ಹೊಂಟೀನ್ರಿ, ಹಂಗೆ ಹೊಂಟೀನಿ, ಹಂಗೆ ನಾನೇ ಓದ್ತೀನಿ, ನಾನೇ ಹಾಕ್ತೀನಿ, ಎಲ್ಲ ನಾವೇ ಮಾಡ್ತೀವಿ ರೀ.
ಹಾ ಹೌದು.
ಹಾ,
ಅಂದ್ರೆ ಈಗ ಮನೆಯಿಂದ ಹೋಗ್ತಿರಲ್ಲ, ಏನ್ ಚೀಲ ಗೀಲ ತಗೊಂಡ್ ಹೋಗ್ತೀರಾ, ಆಟೋದಾಗ ಹೋಗ್ತೀರಾ, ಹೆಂಗ್ ಹೋಗ್ತೀರಿ?
ಇಲ್ಲ ಇಲ್ಲ ನಡೆದು ಹೋಗ್ತೀವಿ ರೀ. ಒಂದ್ ಕಿಲೋಮೀಟರ್ ಐತೆ ರೋಡ, ಅಲ್ಲಿ ನಡೆದು ಕುಂತು ಎರಡು ಗಂಟೆಗೆ ಹೋಗ್ತೀನಿ ರೀ ನಿದ್ದಿಗಟ್ಟ.
ಬೆಳಗ್ಗೆ ಎರಡು ಗಂಟೆಗೆ ಹೇಳ್ತೀರಿ,
ರಾತ್ರಿ ಎರಡು ಗಂಟೆ ಎರಡು ಗಂಟೆಗೆ ಹೋಗ್ತೀನಿ, ಸಂಜೆಗೆ ಐದು ಆರು ಗಂಟೆಗೆ ಬರ್ತೀವಿ.
ಇಲ್ಲಿಂದ ಆಟೋ ಗಟೋ ಯಾವಾಗ ಬರ್ತಾವ ಅವಾಗ ಸಂತೆ ಹೋಗ್ತೀರಿ?
ಯಾವಿಲ್ಲ ಯಾವ ಯಾವಿಲ್ಲ ಗಾಡಿಗೆ ಬಂದ್ರೆ ಹೋಗ್ತೀನಿ ರೀ.
ಹ್ಮ್ ಮತ್ತೆ ಹೆಂಗ್ರಿ ಅಲ್ಲಿ ಕೂತ್ಕೊಂಡು ಮಾರ್ತಿರಲ್ಲ, ಒಂದೊಂದ್ಸಲ ರೇಟ್ ತುಟ್ಟಿ ಆಗಿಬಿಟ್ಟಿರ್ತದೆ ತರಕಾರಿಗಳು, ತಗೊಳ್ಳೋರು ಬರೋದಿಲ್ಲ, ಮಾರೋದು ಆಗೋದಿಲ್ಲ, ಉಳಿದ್ರೆ ಹೆಂಗ್ ಮಾಡ್ತೀರಿ?
ಹಾ, ಮತ್ತೆ ಹೊತ್ತು ಮತ್ತೆ ಬೇರೆ ಕಡೆ ಹೋಗ್ಬೇಕ್ರಿ. ಮತ್ತಿನ್ನ ಮತ್ತೇನ ಆ ಕಡೆಗೆ ಅವನು ಹಳ್ಳ್ಯಾಗ ಹೋಗ್ತೀವಿ ರೀ, ಹಳ್ಳ್ಯಾಗ ಮಾಕಿ ಬರ್ತೀವಿ.
ಹ್ಮ್ ಹಾ ಮತ್ತೆ ಹಳ್ಳಿಲಿ ಆಟೋ ಮಾಡ್ಕೊಂಡು ಹೋಗ್ತೀರಾ?
ಮತ್ತಿನ್ನ ಆಟೋ ಇಲ್ಲ, ಹಂಗೆ ಹೊತ್ಕೊಂಡು ತಿರ್ಗಾಡ್ತೀನಿ ರೀ, ಹೊತ್ತು ಮಾರ್ಬೇಕು.
ಹಾ ಈಗ ಒಂದು ಸಂತೆ ಮಾಡಿದ್ರಪ್ಪ ಅಂತಂದ್ರೆ, ಉದಾಹರಣೆ ಅರಕೆರೆ ಮಾಡ್ತೀರಿ, ಗಲಗ್ ಮಾಡ್ತೀರಿ, ಸಿರವಾರ ಮಾಡ್ತೀರಿ, ದೇವದುರ್ಗ ಮಾಡ್ತೀರಿ, ನಾಲ್ಕು ಸಂತೆ ಮಾಡ್ತೀರಿ. ಒಂದು ಸಂತೆ ಮಾಡಿದ್ರೆ ನಿಮಗ ಈ ಖರೀದಿ ಮಾಡಿದ್ದ ತರಕಾರಿ ಖರ್ಚು ಹೋಗಿ ನಿಮಗೆ ಎಷ್ಟು ಉಳಿತದ?
ಆ ಒಂದ್ಸಲ ಸಾವಿರ, ಒಂದ್ಸಲ ಎರಡ್ ಸಾವಿರ, ಒಂದ್ಸಲ ಮೂರ್ ಸಾವಿರ ಹೇಳಕ್ ಬೇಡ್ರಿ.
ಹ್ಮ್ ಹೌದು.
ಒಂದ್ಸಲ ಗಂಟಿಗೆ ಆತ್ರಿ. ಹಂಗ ಮಳಿ ಬಂದ್ರೆ ತಿಪ್ಪಲ, ಮಳಿ ಇರ್ಲಕ್ಕಂದ್ರೆ ಪಾಪ ಚಲೋ ನಡೀತದ.
ಹಾ ಹೌದು. ಮಳೆ ಬಂತಪ್ಪ ಅಂತಂದ್ರೆ ಮತ್ತೆ ಕೆಸರು ಹಾಕ್ಬಿಡ್ತದ, ತಗೊಳ್ಳೋರು ಬರಲ್ಲ.
ಹಾ, ಇಲ್ಲ ಹೊರಕ ಹೊರಕ ಬ್ಯಾಸರ, ಹೊರಕ್ ಬ್ಯಾಸರ, ಮಾರಕ್ ಬ್ಯಾಸರ, ಅದ ಅಂಕಲ್ವ ಐತಿ
ಹಾ ಹ್ಮ್ ಹ್ಮ್ ನೋಡ್ರಿ, ಇಂಥ ಸಂಜೆ ಕಾಲದಾಗ ಮತ್ತೆಲ್ಲೋ ಪುಟ್ಟಿ ಎತ್ಕೊಂಡು ಎಲ್ಲ ಅವರು ತಗೊಳ್ಳೋರು ಯಾರು, ತೂಕ ಮಾಡೋದು ಅವೆಲ್ಲ ಹೆಂಗ್ ಮಾಡ್ತೀರಿ?
ಎಲ್ಲವೂ. ಮತ್ತೆ ಹೆಂಗ ನಿರ್ಲ್ರಿ, ಮತ್ತೆ ಹೆಂಗ ಕುಂತಿಗೆ ಆತ, ಮಾರಿಕೆ ಆತ, ಗ್ವಾಡ್ಕೆ ಆತ, ಮಾರ್ಬೇಕು, ಕಷ್ಟ ಬಿಟ್ಟು ಮನಿಗ್ ಬರ್ಬೇಕ್ರಿ.
ಈಗ ಉಳ್ಳಾಗಡ್ಡಿ ಮಾರ್ತಿರ್ತಾರೆ ನೋಡಪ್ಪ, ಇಪ್ಪತ್ತು ರೂಪಾಯಿ ಕೆಜಿ ಅಂತ, ಇಲ್ಲ ಬೇಡ ಪಕ್ಕದವನು ಹದಿನೈದು ರೂಪಾಯಿ ಕೆಜಿ ಕೊಡ್ತಾರ, ಕಡಿಮೆ ಮಾಡಪ್ಪ ಅಂತ ಹೇಳ್ತಾರ.
ಹಾಕ್ಬಿಡ್ತೀವ್ರಿ ಕಡಿಮೆ ಹದಿನೈದು ಬೇಕಂದ್ರೆ ಹತ್ತು ರೂಪಾಯಿ ಕೆಜಿ ಹಾಕ್ತಿವಿ ಲಾಸ್ಟಿಗೆ.
ಹಾ ಅಲ್ಲ, ಗಂಟೆ ಗಂಟೆಗೆ ಆದ್ರೂ ಲಾಸ್ಟ್ ಹೊತ್ತ ಹೆಂಗ ಹೆಂಗ ಮುಣಗ್ತದ ಹಂಗ.
ಹಂಗ ಆದ್ರೂ ಹೋಗಿ ತೂರ್ ಬಿಡ್ತೀವ್ರಿ ಅಕಲ್ಕ ಏನಾಗಲಿ.
ಹಾ ಅಂದ್ರೆ ಬೆಳಿಗ್ಗೆ ಸ್ವಲ್ಪ ಫ್ರೆಶ್ ಇರ್ತದ, ಸ್ವಲ್ಪ ಕೈ ಗಟ್ಟಿ ಹಿಡ್ಕೊಂಡು ವ್ಯಾಪಾರ ಮಾಡ್ತೀರಿ.
ಆ ಮುಂದೆ ಆಟ ಎರಡು ಗಂಟ್ಲಿಂದ ಶುರು ಖಲಾಸ್, ಹಂಗ ಮಾಡ್ಬಿಡ್ತೀವ್ರಿ.
ಹಾ ಅಂದ್ರೆ ಎರಡು ಗಂಟೆ ತನ ಸ್ವಲ್ಪ ಟೈಟ್ ಇರ್ತದ ವ್ಯಾಪಾರ.
ರೈಟ್, ಆಮೇಲೆ ಸಾಕ ಕ್ಲಾಸ್.
ಅದು ಬಂದಂಗೆಲ್ಲ ಹೋತು ಮೊದಲು ಮಾಲ್ ಖಾಲಾಸಾದ್ರೆ ಸಾಕಪ್ಪ ಅಂತ ಅನ್ಸುತ್ತೆ.
ಆ ಆ ಹಂಗ್ ಮಾಡ್ತೀರಿ.
ಹ್ಮ್ ಹ್ಮ್ ಎಲ್ಲಿಂದ ಖರೀದಿ ಮಾಡ್ತೀರಿ ತರಕಾರಿಗಳನ್ನ?
ಹಾ, ನಮ್ ನೋಡ್ರಿ, ಒಂದ್ ಫಸ್ಟ್ ಈಗ Raichur ಮಾಡಿದ್ರಿ, ಈಗೆಲ್ಲ ಒಂದ್ ನಾಲ್ಕು ವರ್ಷ ಐದು ವರ್ಷ ಆಯ್ತು ಬಿಟ್ಬಿಟ್ಟಿವಿ. ಈಗ ಮಾರ್ಕೆಟ್ನಾಗ ಮಾಡ್ತೀವ್ರಿ, ಇಲ್ಲಿ ಹಸಿರುವಾಡದಾಗ ಅಲ್ಲಿ ಮಾಡ್ಕೊಂಡ್ ಬಂದೀವಿ.
ಹಾ. ಈಗ ನೀವು ತರಕಾರಿ ತಗಂತೀರಿ, ಉಳ್ಳಾಗಡ್ಡಿ ತಗಂತೀರಿ, ಈಗ ಬದ್ನೆಕಾಯಿ ತಗೊಂತೀರಿ, ಹೀರೆಕಾಯಿ ತಗೊಂತೀರಿ, ಬೇರೆ ಬೇರೆ ತರಕಾರಿಗಳು ನಿಮಗೆ ಮಾರಕ್ ಬೇಕು. ಈಗ ನೀವು ರೈತರಿಂದ ಖರೀದಿ ಮಾಡ್ತೀರೋ ಅಥವಾ ನೀವು ಏನೋ ಬ್ರೋಕರ್?
ರೈತರ ರೈತರ ರೈತರ್ರಿ ರೈತರಲ್ಲಿ ಖರೀದಿ ಮಾಡ್ತೀವಿ, ರೈತರಿಗೆ ಮಾಡ್ತೀವಿ.
ಹಾ.
ರಾಯಚೂರು ಅವ್ರು ಬೇರೆ ಬರ್ತಾರ, ಅವ್ರಲ್ಲಿ ಮಾಡ್ತೀವಿ.
ಹ್ಮ್.
ಹಂಗೆ ಅನುಕೂಲ ಇದೆ ಮಾಡ್ತೀವ್ರಿ.
ಈಗ ಜೊತೆಗೆ ಈಗ ಸೊಪ್ಪು, ಈಗ ತರಕಾರಿದಾಗ ಈಗ ಉಳಿದ್ರಪ್ಪ ಅಂತಂದ್ರೆ ಆಲೂಗಡ್ಡೆ ಉಳಿತಪ್ಪ ಅಂತಂದ್ರೆ ಮುಂದಿನ ವ್ಯಾಪಾರ ಮಾಡ್ಬೋದು. ಈಗ ಇವು ನಿಮ್ಮ ಮೆಂತೆ ಪಲ್ಯ, ಇವು ಕೊತ್ತಂಬರಿ, ಇವೆಲ್ಲ ಕೆಡವು ಮಾಲ್ ಇವು.
ಅಲ್ಲಿ ಬಿಟಾಗ ಹೋಗ್ತೀವಿ ರೀ, ಬಿಟಾಗದ ಬರೋದು ಮನೆಗೆ.
ಹಾ ಹಾ ಅಂದ್ರೆ ಉಳಿದ್ರಪ್ಪ ಅಂದ್ರೆ ಅಲ್ಲೇ ಬಿಟ್ಟು ದನಗಳಿಗೆ ಕೊಟ್ಟು ಹೋಗ್ಬಿಡ್ತೀರಿ.
ಆ ದನಗಳು ತಿಂದ್ಬಿಡ್ತಾವ ಕಲಾಸ.
ಹ್ಮ್ ನೋಡ್ರಿ, ಎಷ್ಟು ವರ್ಷದಿಂದ ಈ ತರಕಾರಿ ವ್ಯಾಪಾರವನ್ನ ಮಾಡ್ಕೊಂತ ಬಂದ್ರಿ?
ಆ ನಮ್ಮ ನೋಡ್ರಿ ಅರವತ್ತ ಒಳಗೆ ಅನ್ನ ಅರವತ್ತ ಐವತ್ತಲ್ಲಿ ನಡೆದ್ ನೋಡ್ರಿ.
ನಿಮ್ಗೆ ಅವಾಗ ಐವತ್ತರವತ್ತು ವರ್ಷ ಆಗಿತ್ತು.
ಆ ಅವತ್ತ ಏನ್ ಇಪ್ಪತ್ತು ವರ್ಷದ ಮಾಡೀನ್ರಿ, ಇಪ್ಪತ್ ಮೂವತ್ ನಲ್ವತ್ತು ವರ್ಷದ ಮಾಡ್ಕೊಂಡ್ ಬಂದೇವಿ.
ಹ್ಮ್ ಅಂದ್ರೆ ಇದು ನಿಮಗೆ ಇದು ಬೀಳಾರ್ದಂಗ ಆಗೈತೆ.
ಆಯ್ ಬಿಳಂಗ ಆಗ್ರಿ, ಇನ್ನ ಸಾವಿರಿಗೆ ಮಾಡ್ಬೇಕಿಲ್ಲ.
ಹಾ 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 ನೋಡ್ರಿ, ಈಗ ಮಾರ್ಕೆಟ್ನಾಗ ಹೆಂಗ್ರಿ ವ್ಯಾಪಾರ ಮಾಡೋದು ಬಹಳ ಕಲೆ. ಈಗ ಹೆಣ್ಮಕ್ಳು ಕೂಗ್ತಿರ್ತಾರ ಕೆಲವೊಬ್ರು, ಈಗ ನೀವು ವಯಸ್ಸಾದವರು ನಿಮ್ಮ ಹತ್ರ ತಗೋತಾರ ಮಂದಿ?
ಹಾ ತಗೋತಾರಿ, ಬರ್ತಾರ, ನಮ್ ತಗೋತಾರ, ಹಂಗೆ ಹೊಂಟಾರ ಹೋಗ್ತಾರ, ಹಂಗೆ ಹೊಂಟಿವ್ರಿ.
ಹಾ ಹ್ಮ್ ಏನ್ ಖಾಯಂ ಗಿರಾಕಿಗಳು ಇರ್ತಾವ?
ಹಾ ಕಾಯಂ ಗಿರಾಕಿರ್ತಾವ, ಒಂದೊಂದು ಬೇರೆ ಮಂದಿ ಬರ್ತಾರ, ಹಂಗೆ ಹೊಂಟಿವ್ರಿ.
ಉದ್ರಿ ಕೇಳೋರು?
ಉದಕ್ಕೆ ಕೊಡಲ್ರಿ, ಕೊಡಲ್ಲ ಕೊಡಲ್ಲ ಕೊಡಲ್ಲ.
ಹಾ, ಉದ್ರಿ ಕೊಡಲ್ಲ. ಹ್ಮ್ ಹ್ಮ್ ಹ್ಮ್
ನಮ್ ಸುಕ್ಕ ಮನೆ ಉದ್ರಿ ಕೇಳ್ತಾ ಬೇಡ ಅಂತೀವಿ ನಾವು.
ಹಾ ಈಗ ಗನ್ನಪ್ಪ ಅವ್ರೆ, ಈಗ ನೋಡ್ರಿ, ನೀವು ಇಷ್ಟು ಕಷ್ಟಪಟ್ಟು ನೀವೆಲ್ಲ ಮಾಡ್ಕೊಂತ ಬಂದಿರಿ. ಈಗೇನೋ ಉಳಿಸಿದ್ದು ಏನಾರ ರೊಕ್ಕ ಗಿಕ್ಕ ಮನೆಗಿನಿ ಕಟ್ಸಿದ್ದು ಆ ವ್ಯಾಪಾರ ಮಾಡಿ.
ಎಲ್ಲ ಮಕ್ಕಳಿಗೆ ಲಗ್ನ ಮುಹೂರ್ತ ಎಷ್ಟು ಭೂಮಿ ಯಾವ್ದೋ ಒಂದಿಷ್ಟು ಕಷ್ಟ ಬಿಟ್ಟು ಮಾಡ್ಕೊಂಡ್ ಬಂದಿ, ಅವ್ರವ್ರ ಆರಾಮ್ ಮಾಡ್ಗಿ ಬಂದಾರ. ನಾವು
ಈಗ ನೋಡ್ರಿ, ನೀವು ಸಣ್ಣರಿದ್ದಾಗ ನಿಮ್ ತಂದೆಯ ಕಾಲದ ಮೇಲೆ ಒಂದ್ ಎಕರೆ ನಮ್ಮ ಭೂಮಿ ಇರ್ಲಿಲ್ಲ, ನೀವು ಕೂಲಿ ಮಾಡಿದ್ರಿ, ನೀವು ಎರಡ್ ಎಕರೆ ಭೂಮಿ ಖರೀದಿ ಮಾಡಿದ್ರಿ.
ಇಲ್ಲ ಇಲ್ಲ ಇಲ್ಲ,
ಈಗ ನೀವು ದುಡಿಯೋದಕ್ಕೂ ಮತ್ತೆ ನಿಮ್ಮ ಮಕ್ಕಳು ದುಡಿಯೋದಕ್ಕೂ ಏನ್ ವ್ಯತ್ಯಾಸ ರೀ?
ದುಡಿತಾರ್ರಿ, ಅವರು ದುಡಿತಾರ, ಅವರು ಮಾಡ್ತಾರ್ರಿ.
ಹ್ಮ್ ಈಗ ನಿಮ್ಮಂಗ ಕಷ್ಟ ಬಳಂಗಿಲ್ಲ ಅವರು.
ಇಲ್ಲ ಇಲ್ಲ ಇಲ್ಲ, ಆರಾಮ್ ಇರ್ತಾರೆ ಅವ್ರಿಗೆ.
ಹಾ ಈಗ ನೀವೇನಪ್ಪಾ ಅಂತಂದ್ರೆ ಅವಾಗಿನ ಕಾಲದಾಗ ಒಂದ್ ರೂಪಾಯಿ ಇತ್ತಪ್ಪ ಅಂತಂದ್ರೆ ಅದನ್ನ ಗಂಟು ಹಾಕಿ ಉಳಿಸಿ ಅದನ್ನ ಬೆಳೆಸಿದವ್ರು ನೀವು.
ಬೇಸಿದವ್ರು ನಾವು.
ಹ್ಮ್ ಹತ್ತು ರೂಪಾಯಿ ಬಂತಪ್ಪ ಅಂತಂದ್ರೆ ಮೊದಲಲ್ಲಿ ಖರ್ಚು ಮಾಡಮ ಅಂತ ಹೇಳ್ತಾರ ಅವ್ರು.
ಈಗ ಅವ್ರು ಎಲ್ಲ ಅವರು ಉಳ್ತಾರ. ಹೌದೌದೌದ್ರಿ.
ಹ್ಮ್ ಏನ್ ಹೇಳಕ್ ಇಷ್ಟಪಡ್ತೀರಿ ಈಗ ಈ ವರ್ಷದಲ್ಲಿ? ಈಗ ನಮ್ಮಂತ ವಯಸ್ಸರಾಗಿರ್ಬೋದು, ಹಳ್ಳ್ಯಾಗ ಸ್ವಲ್ಪ ಸ್ವಲ್ಪ ಸಾಲಿಗೆ ಓದ್ ಬಿಡ್ತಾರ, ಅವ್ರ ಏನ್ ಮಾಡ್ತಾರ, ಖಾಲಿ ಪೀಲಿ ತಿರ್ಗಾಡ್ತಿರ್ತಾರ. ನೀವು ಇಷ್ಟು ವಯಸ್ಸಾದ್ರೂ ಕೂಡ ನೀವು ದುಡಿಬೇಕು ಮತ್ತೆ ಮಾಡ್ಬೇಕು ಅಂತ ನಿಮ್ ತಲೆಯಾಗದ, ಮತ್ತೆ ಹೆಂಗ್ ಮಾಡ್ತೀರಿ?
ಯಾಕ್ರಿ ಸ್ವಲ್ಪ ನಾಳೆಗ್ ಬಿತ್ತು ಮಾಡಿತ್ತು, ಯಾರನ್ನ ನೋಡ್ತಾರ, ಮಕ್ಕಳನ್ನ ನೋಡಕ ಭರೋಸೆ ಇಲ್ಲ. ನಮ್ ನಾವು ಸ್ವಲ್ಪ ಬಿತ್ತಿದ್ರೆ ನಾವು ಹಿಂಗೆ ಸೂಜಿ ಮಾಡ್ಕೆ ಅಂತ ದವಾಖಾನೆ ತೋರ್ಸ್ಕೆ ಅಂತ ನಾವು ಆರಾಮ್ ಇರ್ತೀವಿ ಅಂತ ದುಡುಕಿ ಮಾಡ್ಕತ್ತೀವ್ರಿ.
ನೋಡ್ರಿ ಗಣಪ ಅವ್ರೆ, ಯಾಕಂತಂದ್ರೆ ನಾವು ವಯಸ್ಸಾದ್ಮೇಲೆ ಇನ್ನೊಬ್ರ ಹತ್ರ ಕೈ ಚಾಚು ಬರಬಾರ್ದು.
ಹಾ ಹಾ, ಅದು ಬರಬಾರ್ದು, ಅದು ಬರಬಾರ್ದು, ನಾವು ತೋರ್ಸ್ಕೋಬಹುದು.
ಹ್ಮ್ ನಮ್ಮಲ್ಲಿ ರೊಕ್ಕ ಇತ್ತಪ್ಪ ಅಂತಂದ್ರೆ ಮಕ್ಕಳು ನಾವು ತೋರ್ಸಬಹುದು.
ಹಾ ಹಂಗಪ್ಪ ಅದು ಪರಿಚಯ.
ಹ್ಮ್ ಹೆಂಗ ಅನಸ್ತದ ಈಗ? ಏನು ಇನ್ನೂ ಎಷ್ಟು ವರ್ಷ ಮಾಡ್ಬೇಕಂತದ?
ಎಲ್ರಿ ನಮ್ಗೆ ಕಾಲ ಶಕ್ತಿ ಇದ್ದಾಗ ಮಾಡ್ಬೇಕ್ರಿ, ಬಿದ್ನಾಕ ದೇವ್ರ ಪುಣ್ಯ.
ಹಾ ಮತ್ತೆ ಈಗ ಮಗ ಮನ್ಯಾಗ ಸಪೋರ್ಟ್ ಮಾಡ್ತಾರ ಮಕ್ಕಳು?
ಹಾ ಯಾವ ಮಕ್ಳು ಮಾಡ್ತಾರೆ ಅವ್ರವ್ರಿಗೆ, ನಮ್ಮ ನಮಗೆ.
ನೋಡಪ್ಪ ವಯಸ್ಸಾಗೈತಿ ಬೇಡ, ಏ ಚಂತಾಗಿರು ಮತ್ತೆ ನೆಳಗಿರು, ಯಾಕೆ ಓಡಾಡ್ ಮಾಡ್ತಿದ್ದಿ, ಎಲ್ಲ ಬೇಡ, ನಾವ್ ನೋಡ್ಕೋತೀವಿ, ಬಿಟ್ಟು ಬಿಡು.
ಇನ್ನ ದುಡಿ ಇನ್ನ ದುಡಿ ಕೊಡೋ ನಮ್ಗೆ ಅಂತಾರೆ,
<laughs> ಹಾ ಎಷ್ಟು ತಂದಿ ನಮ್ಗೆ ಖರ್ಚು ಕೊಡು ಅಂತ ಹೇಳ್ತಾರೆ.
ಖರ್ಚು ಕೊಡೋ ಕೊಳ್ಳೆಗಡೆ ಓದಿತೀವಿ.
ಹ್ಮ್ ಹ್ಮ್ ಇರ್ಲಿ, ಹಂಗೇರ ಇರ್ತದೆ, ಏನಿಲ್ಲ. ಆದ್ರೂ ಕೂಡ ನೀವು ಇನ್ನೊಬ್ಬರಿಗೆ ಭಾರ ಆಗ್ಲಾರ್ದಂಗೆ ನಿಮ್ ಬದುಕನ್ನ ನೀವು ನಡ್ಸ್ಕೊಂತ ಹೊಂಟ್ರಿ, ಅದು ಬಹಳ ಮುಖ್ಯ.
ಹಾ ಓಕೆ, ಅದ್ ಅದೇ ಮಾಡಿವ್ರಿ. ನಮ್ಮ ಬದುಕು ನಮ್ಗೆ ಯಾಕ ಇರ್ಬೇಕು, ಒಬ್ಬರಿಗೆ ತಂಡಿ ಹೋಗ್ಬಾರ್ದಂತ ನಾವು.
ಹ್ಮ್ ಈಗ ತರಕಾರಿಗಳಲ್ಲಿ ಮಾರ್ತಿರಲ್ಲ, ಈಗ ರೈತರು ಕೆಲವೊಬ್ರು ಖರೀದಿ ನಿಮಗ್ ಕೊಡ್ತಾರ, ಮತ್ತೆ ಕೆಲವೊಬ್ರು ಬ್ರೋಕರ್ ಬೆಳಗಾವ್ ಗಾಡಿ, ರಾಯಚೂರ್ ಗಾಡಿನೂ ಬರ್ತಾವ.
ಅವ್ರು ಅವ್ರಿಗೆ ತಗೊಂತೀವಿ, ಆ ಅವ್ರದ್ದು ಅವ್ರದ್ದು ತಗೊಂತೀವಿ, ರಾಯಚೂರು ಮಾಲ್ ತಗೊಂತೀವಿ, ಹುಬ್ಳಿ ಮಾಲ್ ತಗೊಂತೀವಿ, ಅವ್ರು ಕೇಳಿ ತಗೊಂತೀವಿ ಎಲ್ಲಾರು.
ನೀವು ಖಾಯಂ ಗಿರಾಕಿ ಅವ್ರ ಹತ್ರ, ರೈತರ ಹತ್ರ ಖಾಯಂ ಅವ್ರೇ ತಗೊಂತಾರ. ಹ್ಮ್ ಈಗ ಉದಾಹರಣೆ ಟಮಾಟ ಒಂದ್ ಐವತ್ತು ರೂಪಾಯಿ ಕೆಜಿ ಆಗ್ಬಿಡ್ತದ, ಅವಾಗ ಹೆಂಗ್ ಮಾಡ್ತೀರಿ?
ಹ್ಮ್ ಮೂವತ್ತು ರೂಪಾಯಿ ಹಾಕ್ಬಿಡ್ತೀವಿ, ಮೂವತ್ತು ನಲವತ್ತು ಹಾಕ್ಬಿಡ್ತೀವಿ.
ಹಾ, ಈಗ ಆವಾಗಿನ ಕಾಲದಾಗ ಒಂದ್ಸಲ ಟಮಾಟೆ ನೂರ್ ಕೆಜಿ ಆಗ್ಬಿಟ್ಟು ನೂರು ರೂಪಾಯಿ ಒಂದ್ ಕೆಜಿ ಆಗ್ಬಿಟ್ಟಿತ್ತು.
ನಮ್ಮ ಅರವತ್ತು ಎಪ್ಪತ್ತು ಹಾಕಿವಿ ನಾವು.
ಹಾ, ಗಿಟ್ಟತ್ತ ಹಂಗೆ?
ಗಿಡ್ಲಕ್ಕೆ ಹೋಗ್ಲಿ, ಗಂಟೆ ಆಗ್ಲಿ, ಯಾವ್ದು ತಗೊಂತೀವಿ, ಮೆಣಸೆ ತಗೊಂತೀವಿ.
ಹ್ಮ್
ಈಗ ಮೆಣಸೆ ಹೋಯ್ತು, ಆಗಡೆ ತಗೊಂತೀವಿ, ಆಗಡೆ ಹೋಯ್ತು, ಇನ್ನೊಂದು ಮಾಲಿಕ್ ತಗೊಂತೀವಿ, ಹಂಗ.
ಹ್ಮ್ ಒಂದ್ರದಾಗ ಹೋತಪ್ಪ ಅಂದ್ರೆ ಇನ್ನೊಬ್ಬರ ಇನ್ನೊಂದ್ರದಾಗ ಬರ್ತದ.
ಹಾ ಬರ್ತದ.
ಹಾ ಹಾ ಜೊತೆಗೆ ಈಗ ಮನೆಗೆ ಎರಡ್ ಎಕರೆ ಭೂಮಿ ಅವೆಲ್ಲ ಯಾರು ಮಾಡ್ತಾರೆ?
ಹಾ ಈಗ ಏನ್ರ ಮಗ ಸಣ್ಣವ್ರು ಮಾಡ್ತಾನ, ಒಂದ್ ದೊಡ್ಡವ್ರು ಮಾಡ್ತಾನ, ಎಲ್ಲಾರು ಮಾಡ್ತಾರ ಅವ್ರು.
ಹ್ಮ್ ಅವ್ರಿಗೆ ಭೂಮಿ ಎಲ್ಲ ಮಕ್ಳಿಗೆ ಬಿಟ್ಟು ಕೊಟ್ಬಿಟ್ರಿ.
ಎಲ್ಲ ಬಿಟ್ಬಿಟ್ಟು ನಾನು ಆರಾಮ್ ಅದೇ ಯಾವಾರ ಅಂತ ಹೇಳಿದ್ರಿ. ಹಾ
ಹಾ, ಈಗ ಪ್ರತಿ ವಾರನೂ ಕೂಡ ಒಂದು ನಾಲ್ಕೈದು ಸಾವಿರ ರೂಪಾಯಿ ಉಳಿತಾವ.
ಏನ್ರಿ ಉಳಿತಾವ ಒಂದ್ಸಲ ನಾಲ್ಕು ಸಾವಿರ ಉಳಿತಾವ, ಒಂದ್ಸಲ ಐದ್ ಸಾವಿರ ಉಳಿತಾವ, ಒಂದ್ಸಲ ಏಳ್ ಸಾವಿರ ಎಂಟ್ ಸಾವಿರ, ಹೆಂಗೈತೆ ಮಾಲ್ ಹೆಂಗೆ ಪ್ರತಿ ಮಾಡ್ತೀವಿ ಅಷ್ಟು ರೊಕ್ಕ ಉಳಿತಾವ.
ಅಂದ್ರೆ ಏನೋ ಇಲ್ಲ ಅಂತಂದ್ರೆ ಒಂದ್ ತಿಂಗಳಿಗೆ ಸರಾಸರಿ ಒಂದ್ ಇಪ್ಪತ್ತು ಇಪ್ಪತ್ತೈದು ಸಾವಿರ ತನಕ ನಿಮಗೆ ಬರ್ತದ.
ಹಾ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ಸಾವಿರ ನಮ್ಮ ಬೇಕ್ರಿ.
ಮತ್ತೆ ಏನ್ ಮಾಡ್ತೀರಿ ಅಷ್ಟು ರೊಕ್ಕ ತಗೊಂಡು?
ಏನು ಮತ್ತೆ ಒಳ್ಳೇದ ಬೇಕು, ಕಟ್ಟದ ಬೇಕು, ನಾಯಿ ಸೂಜಿ ಆಗ್ಲಿ, ಡಾಕ್ಟರ್ ಅಲ್ಲಿ ಹೋಗೋದು, ಮತ್ತೆ ತಿಂಬೋದು ಉಣೋದು ಮತ್ತೆ ಬೇಕ್ರಿ. ಮತ್ತೆ ಯಾರು ನೋಡ್ತಾರೆ ಮಕ್ಕಳು?
ಹ್ಮ್ ಅಲ್ಲ ಈಗ ಹೆಂಗ್ ಮತ್ತೆ ಈಗ ಅಷ್ಟು ರೊಕ್ಕ ಮತ್ತೆ ಈಗ ನೋಡ್ಕೊಂಡ್ರಪ್ಪ ಅಂದ್ರೆ ಮಕ್ಕಳು ಕೇಳ್ತಾರ ಕೊಡಪ್ಪ ತಂದೆ.
ಎಲ್ಲ ಕೇಳ್ಬಿಟ್ರು ತಿಂದ್ಬಿಟ್ರು ಹೋಸ್ರಿ, ಎಲ್ಲ ತಿಂದು ಎಲ್ಲ ಕಲಾಸ್ ಸತ್ಯಾಸ ಮಾಡ್ಬಿಟ್ರು.
ಹ್ಮ್
ಈಗ ಖಾಲಿ ಕುಣಿಸ್ತಾರ.
ಹ್ಮ್ ಅಂದ್ರೆ ಓದು ಈಗ ನೋಡಪ್ಪ ನಮ್ಮಪ್ಪ ಮಾರ್ಕೆಟಿಗೆ ಹೋಗಿ ಬಂದನಪ್ಪ ಅಂತಂದ್ರೆ ಇವತ್ತು ರೊಕ್ಕ ಒಂದ್ ಐನೂರ ಕೇಳೋಣ ಅಂತ ಕೇಳ್ತಾರ.
ಕೇಳ್ತಾರ್ರಿ, ಬಿಡಲ್ಲ ಅವರು.
ಹಾ,
ಕೊಡ್ರಿ ಕೊಡ್ರಿ ನಮ್ಗೆ ತಿಂತೀವಿ ಕೊಡ್ರಿ ಅಂತಾಗೆ ಮತ್ತೆ ಹೊಂಟೀವ್ರಿ.
ಹೋಗ್ತೀರ ನೀವು ತರಕಾರಿ ಮಾರ್ಕೆಟ್ನಾಗ ಕೂತಿರ್ತಾರಲ್ಲ?
ಹಾ ಕೂಗ್ತೀವ್ರಿ ಕೂಗ್ತೀವ್ರಿ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೂಗ್ತೀವ್ರಿ, ಬರ್ತಾರ.
ಹ್ಮ್ ಹಂಗ ಕೂಗಿದಕ್ಕೆ ವ್ಯಾಪಾರ ಆಗ್ತದ?
ಇಲ್ಲ ಆಗದಲ್ಲ,
ಆಗೋದಿಲ್ಲ. ಈ ವಾಜಿಯವ್ರು ನಲ್ವತ್ತು ರೂಪಾಯಿ ಹಚ್ಚಿರ್ತಾರ, ನೀವು ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಕೇಳಿದ್ರೆ ಗಿರಾಕಿಗಳು ನಿಮ್ ಕಡೆ ಬರ್ತಾರ.
ಬಂದ್ಬಿಡ್ತ ಕಲಾಸ್ ಬಂದ್ಬಿಡ್ತಾರ, ಮಾಡ್ಬಿಡ್ತೀವಿ.
ಹ್ಮ್ ಹೆಂಗ ತಕ್ಕ ತಕ್ಕಡಿ ಹೆಂಗ ತೂಕ? ನೀವೇನೋ ನಿಮ್ದು ಡಿಜಿಟಲ್ ಅದ ಏನ ತಕ್ಕಡಿ?
ಹಾ ಕಾಟ ಕಾಟ ಐತೆ, ತಕಡಿ ಐತೆ, ಎಲ್ಲ ಐತೆ
ಹ್ಮ್ ಅಂದ್ರೆ ಒಂದ್ ಸ್ವಲ್ಪ ಹೆಚ್ಚು ಹಾಕಿ ಒಂದ್ ಎರಡು ಇನ್ನೊಂದು ಟೊಮೆಟೊ ಹಾಕಪ್ಪ ಅಂತ ಹೇಳೆಲ್ಲ ಜುಲು ಮಾಡ್ತಾರ.
ಅಂತಾರ ಅಂತಾರ ಆಗ್ಬಿಡ್ತೀವಿ ಆಗ್ಬಿಡ್ತೀವಿ.
ಹಾ, ಸೆಡತನ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ
ಹ್ಮ್ ಏ ತಿನ್ಲಪ್ಪ ಅಂತ ಹೇಳಿ ಕೊಟ್ಬಿಡ್ತೀರಿ.
ಹಾ ಹೋಗ್ಲಿ ಅವ್ರು.
ಏ ಕಾಕ ಒಂದ್ ನಾಲ್ಕು ಕೆಜಿ ನಾಲ್ಕು ಕೆಜಿ ತಗೊಂಡು ಒಂದು ನಾಲ್ಕೈದು ಹಾಕಂತ ಹೇಳ್ತೀರಿ.
ಹಾ ಹೇಳ್ತೀವ್ರಿ,
ಹ್ಮ್ ಹಾ, ಗೊತ್ತಿದ್ದವ್ರೆ ಭಾಳ ಕೇಳ್ತಾರ.
ಅವರೇ ಜಕ್ಕಿ ಕೇಳ್ಬಿಡ್ತಾರ ಕಲಾಸ್.
ಹ್ಮ್ ಹೆಂಗ್ರಿ ಮತ್ತೀಗ ಪ್ರತಿ ವಾರ ನೋಡ್ರಿ ನಮಗಂತೂ ಬಹಳ ಖುಷಿ ಆಗತ್ತೆ. ಯಾಕಂತಂದ್ರೆ ಈಗಿನ ಕಾಲದ ಯಜಮಾನರು ಈಗ ಅಂಗಡಿ ಮುಂದೆ ಕೂತ್ಕೊಳ್ಳೋದು, ಬಸ್ ಸ್ಟ್ಯಾಂಡ್ ಕೂತ್ಕೊಂಡು ಕಾಲಹರಣ ಮಾಡ್ತಾರ. ಏನಪ್ಪಾ ಇನ್ನೊಬ್ರು ರಾಜಕಾರಣಿ ಬಗ್ಗೆ ಮಾತಾಡ್ತಾರ, ಇನ್ನೊಂದು ಉದ್ರಿ ಮಾತಾಡ್ತಾರ. ಏನಪ್ಪಾ ಅಂತಂದ್ರೆ ಏನೋ ಒಂದು ಟೈಮ್ ಪಾಸ್ ಮಾಡಿ ಮನೆಗೆ ಸೇರ್ತಾರ. ಬಟ್ ನೀವು ಏನಾಗಿದೆ, ಎಪ್ಪತ್ತು ವರ್ಷ ಆದ್ರೂ ಕೂಡ ಮಕ್ಕಳ ಒಂದು ಅಳಕಿಗೆ ಹೋಗಲಾರ್ದಂಗೆ ಅವ್ರಿಗೆ ಕೈ ಬಿಡಿ ಇಸ್ಕೊಳ್ಳೋದು ಒಂದು ಪ್ರಮೇಯ ಬಿಟ್ಟು ಎಪ್ಪತ್ತು ವರ್ಷ ವಯಸ್ಸಾದ್ರೂ ಕೂಡ ನೀವು ಮಾರ್ಕೆಟ್ ನಲ್ಲಿ ಕೂತ್ಕೊಂಡು ತರಕಾರಿ ಮಾಡ್ತೀರಿ. ಈ ಹೆಂಗ ನಿಮ್ಗೆ ಅನಿಸ್ತದ? ನನಗೆ ಯಾಕಪ್ಪ ಇದು ಬಿಟ್ಬಿಡ್ಬೇಕಂತ ಅನಿಸಿಲ್ಲ?
ಇಲ್ಲ ಇಲ್ರಿ, ಅದ್ರ ಬಿಟ್ಟರೆ ನಮ್ಗೆ ಜೀವನನೇ ಸಾಕೋದಿಲ್ಲ.
ಹ್ಮ್
ಅದ್ರ ಮಾಡಿದ್ರೆ ನಮ್ ಜೀವನ ಸಾಕ್ಸದ.
ಹಾ, ಹೌದು.
ಯಾಕೆ ನಿದ್ದೆ ಬರಲ್ಲ. ಇವತ್ತು ಏನಾಯ್ತು ಸಂತಿ, ಇವತ್ತು ಹೋಗ್ಲಿಕ್ಕಂದ್ರೆ ಏನಾಯ್ತು ಏನಿಲ್ಲ, ಏನಾಯ್ತು ಏನಿಲ್ಲ ಅಂತ ನಾ ಎರಡು ಗಂಟೆ ಓದ್ದು ಓದ್ತೀವಿ.
ಅಂದ್ರೆ ನೋಡಪ್ಪ ಹೋಗ್ಬೇಕು ಈಗ ಟೈಮ್ ಎಷ್ಟಾಯ್ತು, ಎರಡು ಗಂಟೆ ಎದ್ದು ಹೋಗ್ಬೇಕು ರಾತ್ರಿ.
ಹಾ ಕಲಾಸ್ ಹೋಗೋದೆ ಮತ್ತೆ ಎರಡು ಗಂಟೆ ಆಗ್ಲಿ ಒಂದ್ ಗಂಟೆ ಆಗ್ಲಿ ಹೋಗೋದೆ.
ಹಾ.
ಜೊತೆಗೆ ರಾತ್ರಿ ಹೋಗ್ತಿರಲ್ಲ ಮಳೆ ಗಾಳಿ ಇದ್ದಾಗ
ಏನ್ ಹಂಗೆ ಹೊಂಟಿವಿ, ಬಿದ್ದಕ್ಕೆ ಎದಕ್ಕೆ ಹಂಗೆ ಹೊಂಟ್ಬಿಟ್ಟು ಖಲಾಸ್.
ಮತ್ತೆ ಏನೋ ಏನೋ ಮಾಡಿಬಿಟ್ಟ ಮಾರ್ಕೆಟ್ ಸೇರ್ಬೇಕು.
ಹಾ, ಮಾಡ್ಕೆ ಸೇರ್ಬೇಕು, ಮತ್ತೆ ಕಾಯಿ ಪಲ್ಲೆ ತಗೋಬೇಕು, ಮತ್ತೆ ಮಾರ್ಬೇಕು. ಮಾರಕ್ಕೆ ಅವತ್ತು ನಿದ್ದೆ ಬರಲ್ಲ.
ಹೌದು, ಮತ್ತೆ ಮನೆಯಿಂದ ಹೋಗೋತ್ನಾಗ ರೊಕ್ಕ ತಗೊಂಡು ಹೋಗ್ಬೇಕು.
ಹಾ ರೀ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಇರ್ತಾವ ಬಗಲಾಗ, ಹಂಗೆ ಹೊಂಟಿವಿ.
ಅಂದ್ರೆ ಅಲ್ಲಿ ತಗೊಳಕ್ ನಮ್ಗೆ ರೊಕ್ಕ ಬೇಕು.
ಹಾ, ಬೇಕ್ರಿ.
ರೊಕ್ಕ ಹಾಕಿ ರೊಕ್ಕ ಮಾಡ್ಬೇಕು.
ಹಾ, ರೊಕ್ಕ ಮಾಡಕ್ ಹೋಗಿ ತಗಬೇಕು.
ಅಂದ್ರೆ ಕಾಯಿಪಲ್ಯ ಖರೀದಿ ಮಾಡ್ಬೇಕಪ್ಪ ಅಂದ್ರೆ ನಮ್ಮಲ್ಲಿ ರೊಕ್ಕ ಬರ್ಬೇಕು. ಸಾಯಂಕಾಲ ಮತ್ತೆ ಗಂಟೆಗೆ ತೆಗೆದು ಮತ್ತೆ ನಮಗೆ ಎಷ್ಟು ಉಳಿತದ ಉಳಿಸ್ಕೋಬೇಕು.
ಅವು ಸೇರ್ಬೇಕು, ಅಷ್ಟು ಮಾಡ್ಕೆ ಬರ್ತೀವಿ.
ಹ್ಮ್ ಗನ್ನಪ್ಪ ಅವರೇ, ಬಹಳ ಖುಷಿ ಆಯ್ತು ನಿಮ್ ಜೊತೆ ಮಾತನಾಡಿ. ಒಬ್ಬ ಹಿರಿಯ ವ್ಯಕ್ತಿಗಳಾಗಿ ಎಪ್ಪತ್ತು ವರ್ಷ ವಯಸ್ಸಾದ್ರೂ ಕೂಡ ಪ್ರತಿ ಮಾರುಕಟ್ಟೆಗೆ ಹೋಗಿ ನೀವು ಸ್ವಾಭಿಮಾನವನ್ನ ಇಟ್ಕೊಂಡು, ನೀವು ದುಡಿಮೆಯನ್ನ ನಂಬಿಕೊಂಡು, ನಿಮ್ಮ ಕಾಲ್ ಮೇಲೆ ನಿಂತ್ಕೊಂಡು ಮಕ್ಕಳಿಗೆ ಇನ್ನೂ ಕೂಡ ಆಸರೆ ಆಗ್ತಾ ಇದ್ದೀರಿ. ಏನಪ್ಪಾ ಅಂತಂದ್ರೆ ಈಗಿನ ಕಾಲದಲ್ಲಿ ಈಗ ವೃತ್ತಿಯನ್ನ ಮಾಡ್ಕೊಂತ ನಿಮಗೆ ಬಿಡ್ಲಾರ್ದಂತ ಒಂದು ಅದು ಅನುಬಂಧ ಆಗ್ಬಿಟ್ಟಿದೆ. ಯಾಕಪ್ಪ ಅಂತಂದ್ರೆ ಒಂದ್ ವಾರ ಹೋಗ್ಲಿಲ್ಲಪ್ಪ ಅಂತಂದ್ರೆ ಏ ಹೋಗ್ಬೇಕಾಗಿತ್ತು, ಎರಡ್ ಸಾವಿರ ರೂಪಾಯಿ ಲಾಸ್ ಆತು ಅನ್ನುವಂಥ ಒಂದು ಸಮಯದಲ್ಲಿ ನೀವು ಇದ್ದೀರಿ. ಒಟ್ಟಿನಲ್ಲಿ ದುಡಿಯಲಿಕ್ಕೆ ಸಾಕಷ್ಟು ಮಾರ್ಗಗಳಿದಾವೆ. ನಾವು ಯಾವುದೇ ಒಂದು ಕೆಲಸವನ್ನ ಮಾಡುವಾಗ ಕೀಳಿರಿಮೆಯನ್ನ ಬಿಟ್ಟು ಸ್ವಾಭಿಮಾನದಿಂದ ಕೆಲಸವನ್ನ ಮಾಡಿದಾಗ ಆರ್ಥಿಕವಾಗಿ ನಾವು ಮುಂದೆ ಬರ್ತೀವಿ. ನಿಮ್ಮ ತರಕಾರಿ ವ್ಯಾಪಾರದ ಅನುಭವ ಇನ್ನೂ ಹೆಚ್ಚಾಗಿ ಬೆಳೀಲಿ, ನಾಲ್ಕು ರೊಕ್ಕ ನಿಮ್ಮ ಕೈಯಲ್ಲಿ ಸೇರ್ಲಿ, ನಿಮ್ಮ ಒಂದು ಸಂಧ್ಯಾಕಾಲ ಸುರಕ್ಷಿತವಾಗಿರ್ಲಿ, ದೇವರು ನಿಮಗೆ ಎಲ್ಲ ಆರೋಗ್ಯ ಕೊಡ್ಲಿ. ಗನ್ನಪ್ಪ ಅವರೇ, ನಮ್ಮ ಜೊತೆ ಮಾತನಾಡಿ ಕೆಲವು ವಿಚಾರಗಳನ್ನ ಹಂಚಿಕೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ ನಮಸ್ಕಾರ ನಮಸ್ಕಾರ.
ಇದುವರೆಗೆ ದೇವದುರ್ಗ ತಾಲೂಕಿನ ಚೀನಾ ನಾಯಕ ತಾಂಡದ ಗನ್ನಪ್ಪ ಅವರ ಕೃಷಿ ಮತ್ತು ತರಕಾರಿ ಮಾರಾಟದ ಅನುಭವಗಳನ್ನು ಕೇಳಿದ್ರಿ. ಈಗ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳು.
ರೈತ ಬಾಂಧವರೇ, ಈಗ ಹವಾಮಾನ ವರದಿ ಮತ್ತೆ ಹವಾಮಾನಾಧಾರಿತ ಕೃಷಿ ಸಲಹೆಗಳನ್ನು ಕೇಳೋಣ. ರೈತ ಬಾಂಧವರೇ, ನಾಳೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತಂದ್ರೆ ಬುಧವಾರ ಹದಿನಾರು ಮಿಲಿಮೀಟರ್ ಮಳೆ ಆಗುವ ಸಾಧ್ಯತೆ ಇದ್ದು, ಗರಿಷ್ಠ ಉಷ್ಣಾಂಶ ಇಪ್ಪತ್ತಾರು ಡಿಗ್ರಿ ಸೆಲ್ಸಿಯಸ್ ಹಾಗೆಯೇ ಕನಿಷ್ಠ ಉಷ್ಣಾಂಶ ಹದಿನೆಂಟು ಪಾಯಿಂಟ್ ಮೂರು ಡಿಗ್ರಿ ಸೆಲ್ಸಿಯಸ್ ಇರುವುದೆಂದು ಭಾವಿಸಲಾಗಿದ್ದು, ಹಾಗೆಯೇ ಗರಿಷ್ಠ ಆರ್ದ್ರತೆಯ ಪ್ರಮಾಣ ಎಂಬತ್ತೈದರಿಂದ ಎಪ್ಪತ್ತೆರಡು ಪ್ರತಿಶತ ಇರುವ ಸಾಧ್ಯತೆ ಇದೆ. ಹಾಗೆಯೇ ಗಾಳಿಯ ವೇಗ ಪ್ರತಿ ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್ ಚಲಿಸುವ ಸಾಧ್ಯತೆ ಇದೆ. ಇನ್ನು ರೈತ ಬಾಂಧವರು ಈಗಾಗಲೇ ಬಿತ್ತನೆ ಮಾಡಿದ ಬೆಳೆಗಳಲ್ಲಿ ಹೆಚ್ಚಿನ ಪ್ರಮಾಣದ ನೀರು ನಿಲ್ಲದಂತೆ ಬಸಿಗಾಲುವೆಗಳ ಮುಖಾಂತರ ಕೃಷಿ ಹೊಂಡಗಳಲ್ಲಿ ಸಂಗ್ರಹವಾಗುವಂತೆ ಮಾಡಬೇಕು. ಮುಂಗಾರು ಬೆಳೆಗಳಲ್ಲಿ ಬರ ನಿರೋಧಕತೆಯನ್ನು ಹೆಚ್ಚಿಸಲು ಶೇಕಡ ಎರಡರ ಕ್ಯಾಲ್ಸಿಯಂ ಕ್ಲೋರೈಡ್ ದ್ರಾವಣದಲ್ಲಿ ಒಂದು ತಾಸು ನೆನೆಸಿ ನಂತರ ನೆರಳಿನಲ್ಲಿ ಒಣಗಿಸಿ ಬಿತ್ತನೆಯನ್ನ ಮಾಡಿ. ಅತಿಯಾಗಿ ನೀರು ನಿಂತಿರುವ ಹೊಲಗಳಲ್ಲಿ ಬಸಿಗಾಲುವೆಗಳನ್ನು ನಿರ್ಮಿಸಿ ನೀರನ್ನು ಹೊರಗೆ ಹಾಕಬೇಕು. ಮಳೆ ನೀರನ್ನು ಸಂರಕ್ಷಿಸಿಡಲು ಇಳಿಜಾರಿಗೆ ಅಡ್ಡಲಾಗಿ ಚೌಕು ಮಡಿಗಳನ್ನು ತಯಾರಿಸಿಟ್ಕೊಳ್ಬೇಕು ಮತ್ತು ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನ ಮಾಡಬೇಕು. ಮುಂಗಾರು ಬಿತ್ತನೆಗೆ ಭೂಮಿಯನ್ನು ಸಿದ್ಧಗೊಳಿಸಿ ಮತ್ತು ಬಿತ್ತನೆಗೆ ಬೇಕಾಗುವ ಬೀಜ, ಗೊಬ್ಬರ ಹಾಗೂ ಇತರ ಪರಿಕರಗಳನ್ನು ಸಂಗ್ರಹಿಸಿ ಇಟ್ಕೋಬೇಕು. ಇನ್ನು ಭತ್ತವನ್ನು ಬೆಳೆಯುವಂಥ ರೈತ ಬಾಂಧವರು ಗಮನಿಸಬೇಕು.
ಗಂಗಾವತಿ ಸೋನಾ ಮತ್ತು ಬಿಪಿಟಿ ಐವತ್ತೆರಡು ಜೀರೋ ನಾಲ್ಕು ಈ ತಳಿಗಳನ್ನು ಬಿತ್ತಬಹುದು. ಸಸಿ ಮಾಡುವ ಸಮಯದಲ್ಲಿ ಪ್ರತಿ ಸಸಿ ಮಡಿಗೆ ಹತ್ತು ಕಿಲೋಗ್ರಾಂ ಕೊಟ್ಟಿಗೆ ಗೊಬ್ಬರದ ಜೊತೆಗೆ ಎಂಬತ್ತು ಗ್ರಾಂ ಯೂರಿಯಾ, ಇನ್ನೂರ ಎಂಬತ್ತು ಗ್ರಾಂ ಸೂಪರ್ ಫಾಸ್ಫೇಟ್ ಮತ್ತು ಎಪ್ಪತ್ತೈದು ಗ್ರಾಂ ಮ್ಯೂರಿಯೇಟ್ ಆಫ್ ಪೊಟ್ಯಾಶ್ ನೀಡಬೇಕಾಗ್ತದೆ. ನಾಟಿ ಮಾಡುವುದಕ್ಕೆ ಮೂರು ವಾರಗಳ ಮುಂಚೆ ಹೆಕ್ಟರ್ಗೆ ಐದರಿಂದ ಏಳು ಟನ್ ಕೊಟ್ಟಿಗೆ ಗೊಬ್ಬರ ಅಥವಾ ಎರಡು ಟನ್ ಕೋಳಿ ಗೊಬ್ಬರವನ್ನು ಮಣ್ಣಿನಲ್ಲಿ ಸೇರಿಸಬೇಕು. ಇನ್ನು ಹತ್ತಿಯನ್ನ ಬೆಳೆಯುವ ರೈತ ಬಾಂಧವರು ಗಮನಿಸಬೇಕು. ಹತ್ತಿಯಲ್ಲಿ ಸೂಕ್ತವಾದ ತಳಿಗಳ ಕುರಿತು ಹೇಳೋದಾದರೆ ಎಸಿಎಚ್ ಹನ್ನೊಂದು ಐವತ್ತೈದು, ಎಸಿಎಚ್ ನೂರ ಐವತ್ತೈದು, ಆರ್ಸಿಎಚ್ ಎಂಟುನೂರ ಅರವತ್ನಾಲ್ಕು, ರಾಸಿ ಮ್ಯಾಗ್ನಾ, ರಾಸಿ ಎನ್ಇಒ, ಎಸಿಎಚ್ ನೂರ ತೊಂಬತ್ತೊಂಬತ್ತು, ಕೆಸಿಎಚ್ ಒಂದು ಹನ್ನೊಂದು, ಕೆಸಿಎಚ್ ತೊಂಬತ್ತೆರಡು ತೊಂಬತ್ತೆರಡು, Lakshmi gold, A X E, force, U S ಎಪ್ಪತ್ತು ಅರವತ್ತೇಳು, ಎಂಆರ್ಸಿ ಎಪ್ಪತ್ತ್ಮೂರು ಎಂಬತ್ಮೂರು ಮತ್ತು ಎಂಆರ್ಸಿ ಎಪ್ಪತ್ತ್ಮೂರು ನಲವತ್ತೇಳು ಈ ತಳಿಗಳನ್ನು ಬಿತ್ತಬಹುದು. ಇನ್ನು ಪ್ರತಿ ಎಕರೆಗೆ ಎಪ್ಪತ್ತೆರಡು ಮೂವತ್ತೆರಡು ಮೂವತ್ತೆರಡು ಕಿಲೋಗ್ರಾಂ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ನೀಡಬೇಕಾಗ್ತದೆ. ಹತ್ತಿ ಬಿತ್ತಿದ ದಿನ ಅಥವಾ ಮರುದಿನ ಕಳೆಗಳ ಹತೋಟಿಗಾಗಿ ಎರಡು ಮಿಲಿಲೀಟರ್ ಪೆಂಡಿಮಿಥಲಿನ್ ಮೂವತ್ತು ಇಸಿ ಅಥವಾ ಏಳ್ನೂರು ಮಿಲಿಲೀಟರ್ ಪೆಂಡಿಮಿಥಾಲಿನ್ ಮೂವತ್ತೆಂಟು ಪಾಯಿಂಟ್ ಏಳು ಸಿ ಎಸ್ ಕಳೆನಾಶಕವನ್ನು ಮುನ್ನೂರು ಲೀಟರ್ ನೀರಿಗೆ ಬೆರೆಸಿ ಪ್ರತಿ ಎಕರೆಗೆ ಸಿಂಪರಣೆಯನ್ನ ಮಾಡಬೇಕು. ಇನ್ನು ತೊಗರಿಯನ್ನ ಬಿತ್ತುವಂತ ರೈತ ಬಾಂಧವರಿಗೆ ಮಾಹಿತಿ ಹೇಳೋದಾದರೆ T S three R, G R G ಎಂಟುನೂರ ಹನ್ನೊಂದು, ಜಿಆರ್ಜಿ ನೂರ ಐವತ್ತೆರಡು ಈ ತಳಿಗಳನ್ನು ಬಿತ್ತನೆ ಮಾಡಬಹುದು. ತೊಗರಿ ಬಿತ್ತನೆ ಮಾಡುವ ಪೂರ್ವದಲ್ಲಿ ಐದು ಗ್ರಾಂ ಟ್ರೈಕೋಡರ್ಮಾ ಜೈವಿಕ ಪೀಡೆನಾಶಕವನ್ನು ಪ್ರತಿ ಕೆಜಿ ಬೀಜಕ್ಕೆ ಬೀಜೋಪಚಾರ ಮಾಡಿ ಬಿತ್ತೋದ್ರಿಂದ ಮಣ್ಣಿನಿಂದ ಬರುವ ರೋಗಗಳನ್ನು ತಡೆಗಟ್ಟಬಹುದು. ಇನ್ನು ಹೆಸರನ್ನ ಬಿತ್ತನೆ ಮಾಡುವಂತಹ ರೈತ ಬಾಂಧವರು ಗಮನಿಸಬೇಕು. ಪ್ರತಿ ಎಕರೆಗೆ ಐದರಿಂದ ಆರು ಕಿಲೋಗ್ರಾಂ ಬೀಜವನ್ನು ಉಪಯೋಗಿಸಬೇಕು. ಬೀಜೋಪಚಾರ ಮಾಡುವ ಸಂದರ್ಭದಲ್ಲಿ ಇನ್ನೂರು ಗ್ರಾಂ ರೈಸೋಬಿಯಂ ಮತ್ತು ರಂಜಕ ಕರಗಿಸುವ ಜೈವಿಕ ಗೊಬ್ಬರ ಐನೂರು ಗ್ರಾಂ ಪ್ರತಿ ಎಕರೆಗೆ ಬಳಸಬೇಕು. ಇನ್ನು ಶಿಫಾರಸು ಮಾಡಿದ ಪೂರ್ತಿ ಪ್ರಮಾಣದ ಗೊಬ್ಬರವನ್ನು ಹತ್ತು ಇಪ್ಪತ್ತು ಸೊನ್ನೆ ಸಾರಜನಕ, ರಂಜಕ ಮತ್ತು ಪೊಟ್ಯಾಶ್ ಬಿತ್ತನೆಯ ಸಮಯದಲ್ಲಿ ಕೊಡಬೇಕು. ಎಂಟು ಕೆಜಿ ಗಂಧಕವನ್ನು ಬಿತ್ತುವ ಇಪ್ಪತ್ತು ದಿನಗಳ ಮುಂಚಿತವಾಗಿ ನಲವತ್ತು ಕೆಜಿ ಜಿಪ್ಸಮ್ ರೂಪದಲ್ಲಿ ಒದಗಿಸಬೇಕು. ಹೆಸರು ಬಿತ್ತನೆ ಪೂರ್ವ ಅಥವಾ ಮರುದಿನ ಒಂದು ಪಾಯಿಂಟ್ ಮೂರು ಲೀಟರ್ ಪೆಂಡಿಮಿಥಾಲಿನ್ ಮೂವತ್ತು ಇಸಿ ಮುನ್ನೂರು ಲೀಟರ್ ನೀರಿಗೆ ಬೆರೆಸಿ ಮಣ್ಣಿನ ಮೇಲೆ ಸಿಂಪರಣೆ ಮಾಡಬೇಕು. ಕರಳು ಬೇನೆ ಮತ್ತು ಗಂಟಲು ಬೇನೆ ಈ ಸಾಂಕ್ರಾಮಿಕ ರೋಗಗಳು ಮಳೆಗಾಲದ ತಿಂಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಕುರಿ ಮತ್ತು ಮೇಕೆಗಳಿಗೆ ಲಸಿಕೆಗಳನ್ನು ಹಾಕಿರಿಸಿಕೊಂಡಿರದಿದ್ದರೆ ತಕ್ಷಣ ಈ ರೋಗಗಳ ವಿರುದ್ಧ ಸ್ಥಳೀಯ ಪಶುವೈದ್ಯರ ನೆರವಿನಿಂದ ಲಸಿಕೆಯನ್ನು ಹಾಕಿಸಿ. ಇನ್ನು ಗುಡುಗು ಸಿಡಿಲಿನ ಸಮಯದಲ್ಲಿ ಜಾನುವಾರುಗಳನ್ನು ತೆರೆದ ಪ್ರದೇಶ, ವಿದ್ಯುತ್ ಕಂಬ ಹಾಗೂ ಮರದ ಕೆಳಗಡೆ ಕಟ್ಟದೆ ಸುರಕ್ಷಿತವಾದ ಸ್ಥಳದಲ್ಲಿ ಕಟ್ಟಬೇಕು. ದನಕರುಗಳಿಗೆ ಹಸಿರು ಮೇವನ್ನು ಒದಗಿಸಲು ಮೇವಿನ ಜೋಳ, ಮೆಕ್ಕೆಜೋಳ, ಅಲಸಂದೆ ಹಾಗೂ ಕಡಿಮೆ ಅವಧಿಯ ಸಜ್ಜೆಗಳನ್ನು ಬೆಳೆಯಬಹುದು. ಇನ್ನು ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅಂತಂದ್ರೆ ನಿಮ್ಮ ಸಮೀಪದ ಕೃಷಿ ವಿಜ್ಞಾನ ಕೇಂದ್ರ ಅಥವಾ ಕೃಷಿ ಪರಿಣಿತರನ್ನ ಭೇಟಿಯಾಗಬಹುದು.
ಇದುವರೆಗೆ ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು ಕೇಳಿದ್ರಿ.
हर जोखिम से निकल कर फसल आए, सुरक्षित हो जाए।